ಇತ್ತೀಚಿನ ದಿನದಲ್ಲಿ Dharmasthala ಅನ್ನೋಂಥದ್ದು ಧಾರ್ಮಿಕ ಭಾವನೆಗಿಂತ ನೆಗೆಟಿವ್ ಆಗಿ ತೋರಿಸ್ತಿರುವಂಥದ್ದು ತುಂಬ ಹೆಚ್ಚಾಗ್ತಾ ಇದೆ. ಹೌದು, sowanya ಕೇಸಲ್ಲಿ ಅದು ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಬೇಕಾಗಿರುವಂಥದ್ದು ಸತ್ಯವಾದ ಮಾತೆ. ಹೆಗಡೆಯವರೇ ಮಾಡಿದರೂ ಸಹಿತ ಅವ್ರಿಗೆ ಶಿಕ್ಷೆ ಆಗಲಿ. ಯಾರಿಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪುಂಖಾನ್ ಪುಂಖವಾಗಿ ಹೇಳ್ತಾ ಇದ್ದೀರಾ, ಅವ್ರ ಹತ್ರ ಯಾವುದಾದ್ರೂ ಪ್ರೂಫ್ ಇದೆಯಾ? ಇದ್ದರೆ ಹೋಗಿ ಸ್ಟೇಷನಲ್ಲಿ ಇಡಿ, ಕೋರ್ಟಲ್ಲಿ ಅದನ್ನು ಸಬ್ಮಿಟ್ ಮಾಡಿ. ಒಂದು ಧಾರ್ಮಿಕ ಕ್ಷೇತ್ರವನ್ನು ನೆಗೆಟಿವ್ ಆಗಿ ತೋರಿಸುವಂಥದ್ದು ಅಗತ್ಯ ಏನಿದೆ? ಹೆಗಡೆಯವ್ರು ಮಾಡಿರಲಿ, ಇಲ್ಲ ಅವ್ರ ಅಣ್ಣನ ಮಕ್ಕಳೇ ಮಾಡಿರಲಿ, ಯಾರಾದರೂ ಮಾಡಿರಲಿ, ಯಾರ ಹತ್ರ ಆದರೂ ಪ್ರೂಫ್ ಇದೆಯಾ? ಕೋರ್ಟ್ ಕೇಳುವಂಥದ್ದು ಸಾಕ್ಷಿ. Dharmasthala ಅಲ್ಲಿಯ ಯೋಜನೆಗಳಿಂದ ನೋಡಿ, ಇದರಲ್ಲಿ ಹಾಕಿರುವಂಥದ್ದು ಫೋಟೋಸಲ್ಲಿದೆ, ನೂರ ಅರವತ್ತು ಕೆರೆಗಳನ್ನು ಪುನಶ್ಚೇತನಗೊಳಿಸಿದ್ದಾರೆ ಅಂತೇಳ್ಬಿಟ್ಟು. ಸರ್ಕಾರ ಆಗಲಿ ಅಥವಾ ಈಗ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಪ್ರತಿಭಟನೆ ಮಾಡ್ತಿರುವಂಥವ್ರಾಗಲಿ ಯಾರೂ ಬಂದು ಇಂಥ ಕೆಲಸ ಮಾಡೋದಿಲ್ಲ. ಆಗಿರೋ ಒಳ್ಳೆ ಕೆಲಸಗಳನ್ನ ತಗೊಳ್ಳೋಣ. ಕೆಟ್ಟ ಕೆಲಸ ಆಗಿದೆಯಾ ಅವರಿಂದ? ಖಂಡಿತವಾಗ್ಲೂ ಅಲ್ಲಿ ಮಂಜುನಾಥ ಸ್ವಾಮಿ ಇದ್ದಾರೆ, ಅಣ್ಣಪ್ಪ ಸ್ವಾಮಿ ಇದ್ದಾರೆ, ಅದಕ್ಕೆ ತಕ್ಕ ಶಿಕ್ಷೆ ಸಿಕ್ಕೇ ಸಿಗುತ್ತೆ. ಅದನ್ನು ಬಿಟ್ಟು ಯಾರೋ ಒಬ್ಬ ಬಂದುಬಿಟ್ಟು ಒಂದು ವಿಡಿಯೋ ಮಾಡಿ ಹಾಕ್ದ ಅಂತ ಹೇಳಿದ ಕೂಡಲೇ ಅದ್ರ ಬಗ್ಗೆನೇ ಮಾತಾಡುವಂಥದ್ದಲ್ಲ. ಎಲ್ಲರಿಗೂ ಅವರವರ ನಂಬಿಕೆ ಅನ್ನುವಂಥದ್ದು ಇದ್ದೇ ಇರುತ್ತೆ. ಅಲ್ಲಿ ಮಾಡಿರುವಂಥ ಹತ್ತು ಪರ್ಸೆಂಟು ಒಳ್ಳೆ ಕೆಲಸಗಳನ್ನು ಬೇರೆ ಎಲ್ಲಾದರೂ ಅಥವಾ ಯಾವುದಾದ್ರೂ ಧಾರ್ಮಿಕ ಕ್ಷೇತ್ರಗಳು ನಡೆಸಿದಾವ ಕೇಳಿದರೆ ಆಲ್ಮೋಸ್ಟ್ ಎಲ್ಲೂ ಸಿಗಲ್ಲ. ಸಿದ್ಧಗಂಗಾ ಮಠ, ಆಮೇಲೆ ಕೆಲವೊಂದಷ್ಟು ಮಠಗಳು ಬಿಟ್ಟರೆ ಬೇರೆ ಎಲ್ಲೂ ಸಹಿತ ಸಿಗೋದಿಲ್ಲ. ಒಳ್ಳೆಯದನ್ನು ಒಳ್ಳೆ ರೀತಿಯಲ್ಲೇ ತಗೊಂಡು ಹೋಗೋಣ, ಏನಂತೀರ?